ಕಲಾನರ್ತನ ಸಂಸ್ಥೆಯಲ್ಲಿ ಕ್ರಿಯಾಶೀಲತೆಯ ಕಣ್ಮಣಿಗಳಾಗಿ ನೃತ್ಯ ಸಂಗೀತವನ್ನು ಕಲಿಯುತ್ತಿರುವ ಸಾಧಕ ಪ್ರತಿಭೆಗಳಿಗೆ ಕಲಾನರ್ತನ ಸಂಸ್ಥೆ ಪರಿವಾರ ಪುರಸ್ಕಾರವನ್ನು ನೀಡುತ್ತಾ ಬಂದಿರುವುದು ಕಲಾನರ್ತನಕ್ಕೊಂದು ಸಂಭ್ರಮದ ಸಂಗತಿ. 2025ನೇ ಸಾಲಿನ ಪರಿವಾರ ಪುರಸ್ಕಾರಕ್ಕೆ ಆಯ್ಕೆಯಾದ ನಮ್ಮ ಸಂಸ್ಥೆಯ ಪ್ರತಿಭೆಗಳನ್ನು ಪರಿಚಯಿಸಲು ಹೆಮ್ಮೆ ಪಡುತ್ತೇವೆ. ಪ್ರಜ್ವಲ್ ಹೊಳ್ಳ ಹಾಲಾಡಿಯ ರಾಘವೇಂದ್ರ ಹೊಳ್ಳ ಹಾಗೂ ಸಂಯುಕ್ತ ದಂಪತಿಗಳ ಹೆಮ್ಮೆಯ ಕುವರ. 5 ವರ್ಷಗಳ ಅವಿಶ್ರಾಂತ ಬೆಸುಗೆ ಕಲಾನರ್ತನದ ಜೊತೆಗಿದೆ. ಪ್ರಜ್ವಲನ ಪ್ರತಿಭೆ ಪ್ರಜ್ವಲಿಸಲಿ, ಶುಭ ಹಾರೈಕೆಗಳು. 2025ನೇ ಸಾಲಿನ ಪರಿವಾರ ಪುರಸ್ಕಾರಕ್ಕೆ ಆಯ್ಕೆಯಾದ ಮತ್ತೋರ್ವ ಪುಟಾಣಿ ಅಮೀಷಾ ಹಾಲಾಡಿಯ ರಾಜೇಶ್ ಮತ್ತು ಜ್ಯೋತಿ ದಂಪತಿಗಳ ಪ್ರೀತಿಯ ಕುವರಿ. ಕಳೆದ 6 ವರ್ಷಗಳ ಅವಿನಾಭಾವ ನಂಟು ಕಲಾನರ್ತನದ ಜೊತೆಗೆ ಇವಳಿಗುಂಟು. ಅಕ್ಕರೆಯ ಶುಭ ಹಾರೈಕೆಗಳು ಅಮಿಷಾ ಹಾಲಾಡಿ. ಪುಟಾಣಿ ಅರ್ಥ ಪ್ರಭಾಕರ್ ಮೊಳಹಳ್ಳಿ ಎರ್ಜಿಕೊಡ್ಲುವಿನ ಅರಣ್ಯಾಧಿಕಾರಿ ಪ್ರಭಾಕರ್ ಕುಲಾಲ್ ಮತ್ತು ಶಿಕ್ಷಕಿ ರೇಖಾ ಪ್ರಭಾಕರ್ ಅವರ ನೆಚ್ಚಿನ ಕುವರಿ. 5 ವರ್ಷಗಳ ಬೆಸುಗೆ ಕಲಾನರ್ತನದ ಜೊತೆಗೆ. ಪ್ರೀತಿಯ ಶುಭ ಹಾರೈಕೆಗಳು ಅರ್ಥ ಪ್ರಭಾಕರ್. ಪ್ರತಿಭಾನ್ವಿತೆ ಲವ್ಯಶ್ರೀ ಹೈಕಾಡಿಯ ನಯನ ಮತ್ತು ಯತೀಶ್ ಶೆಟ್ಟಿ ದಂಪತಿಗಳ ಪುಣ್ಯಗರ್ಭ ಸಂಜಾತೆ. ಕಲಾನರ್ತನದ ಜೊತೆಗೆ 5 ವರ್ಷಗಳ ಪ್ರೀತಿಯ ನಂಟು. ಲವ್ಯಶ್ರೀಗೆ ಒಲವಿನ ಶುಭ ಹಾರೈಕೆಗಳು. ಅದಿತಿ ಸಿದ್ದಾಪುರ. ಅದಿತಿ ಸಿದ್ದಾಪುರ ಸಿದ್ದಾಪುರದ ಶಿಲ್ಪಾ ಎಸ್ ಅವರ ಮುದ್ದಿನ ಮಗಳು. 4 ವರ್ಷಗಳ ಆಪ್ತ ಸಂಬಂಧದ ಗಟ್ಟಿತನ ಕಲಾನರ್ತನದ ಜೊತೆಗಿದೆ. ಅದಿತಿಗೆ ಒಲುಮೆಯ ಶುಭ ಹಾರೈಕೆಗಳು. ಸಮೃದ್ಧಿ ಮೊಳಹಳ್ಳಿ. ಸಮೃದ್ಧಿ ಮೊಳಹಳ್ಳಿಯು ರಾಘವೇಂದ್ರ ಕುಲಾಲ್ ಮತ್ತು ಶೋಭಾ ದಂಪತಿಗಳ ಅಕ್ಕರೆಯ ಮಗಳು. 2.5 ವರ್ಷಗಳಿಂದ ಕಲಾನರ್ತನದ ಕುಟುಂಬದ ಸದಸ್ಯೆಯಾಗಿ ಬೆಳೆದು ಬಂದವಳು. ಸಮೃದ್ಧಿ ಮೊಳಹಳ್ಳಿಯ ಜೀವನಕ್ಕೆ ಶುಭಾಶೀರ್ವಾದಗಳು. ಕುಮಾರಿ ವೀಕ್ಷಾ ಆರ್ ಹುಣಸೆಮಕ್ಕಿ. ಹುಣಸೆಮಕ್ಕಿಯ ರಾಘವೇಂದ್ರ ಕುಲಾಲ್ ಮತ್ತು ಗೀತಾ ದಂಪತಿಗಳ ಸಂಜಾತೆ. ಕಲಾನರ್ತನದ ಜೊತೆಗೆ 2.5 ವರ್ಷಗಳ ಅನುಪಮ ನಂಟಿನೊಂದಿಗೆ ಬೆಳೆದು ಬಂದ ವೀಕ್ಷಳಿಗೆ ಅಕ್ಕರೆಯ ಶುಭ ಹಾರೈಕೆಗಳು. ಪ್ರತಿಭಾ ಸಿರಿಗಳಾದ ಈ ಪ್ರತಿಭಾನ್ವಿತ ಪುಟಾಣಿಗಳ ಪ್ರತಿಭೆಗೆ ನೂರೊಂದು ನಮನಗಳನ್ನು ಸಮರ್ಪಿಸುತ್ತೇವೆ. ತುಂಬು ಪ್ರೀತಿ, ಅಭಿಮಾನ, ಅಕ್ಕರೆಯ ಒಲುಮೆಯಿಂದ ಪರಿವಾರ ಪುರಸ್ಕಾರವನ್ನು ನಿಮ್ಮೆಲ್ಲರ ಮಡಿಲಿಗೆ ಸಮರ್ಪಿಸುತ್ತೇವೆ. ನಟರಾಜನ ಅನುಗ್ರಹ ನಿಮ್ಮೆಲ್ಲರ ಮೇಲಿರಲಿ. ಶುಭಮಸ್ತು.